ನಮ್
ನಮಸ್ತೆ ಸ್ನೇಹಿತರೆ, welcome back. ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಬಂದಿದ್ದೀವಿ. ಅವರ ತೋಟದಲ್ಲಿ ನಾವಿದ್ದೀವಿ. ಸೊ ಈ ತೋಟದಲ್ಲಿ ಏನೆಲ್ಲ ತರಕಾರಿ ಅವ್ರು ಬೆಳೆದಿದ್ದಾರೆ ಮತ್ತೆ ಹೂ ಎಷ್ಟೆಲ್ಲ ಹೂ ಇದೆ ಅನ್ನೋ
ಎಷ್ಟೆಲ್ಲ ಹೂವು ಇದೆ, ಏನೇನ್ ಥರ ಹೂವು ಬೆಳೆದಿದ್ದಾರೆ, ಏನೇನ್ ಥರ ಕಾಯಿಗಳು ಹಾಕಿದ್ದಾರೆ ಅಂತೆಲ್ಲ ಒಂದೊಂದೇ ನೋಡೋಣ ಬನ್ನಿ ಸ್ನೇಹಿತರೆ.
ಇಲ್ಲ, ಇನ್ನೊಂದ್ಸಲ ಹೇಳ್ತೀನಿ ಪ್ಲೀಸ್.
ಇಲ್ಲ ಇಲ್ಲ ಇಲ್ಲ, ವ್ಲಾಗ್ ಅಂದಮೇಲೆ ಹಿಂಗೆ ಹಿಂಗೆ ಅಲ್ಲ ಸ್ನೇಹಿತರೆ, ವ್ಲಾಗ್ ಅಂದಮೇಲೆ ಅದು ಏನಾಯ್ತೋ ಕ್ಲೀನಾಗಿ ನಾವು ಏನು ರೆಕಾರ್ಡ್ ಮಾಡ್ತೀರೋ ಅದೇ ತೋರಿಸ್ಬೇಕು. ಸುಮ್ಮನೆ ಕಟ್ ಮಾಡಿ ಅದಕ್ಕೆ ಪೇಸ್ಟ್ ಮಾಡಿ ಸುಣ್ಣ ಬಣ್ಣ ಮೆತ್ತಿ ಅದೆಲ್ಲ ಅದು ನ್ಯಾಚುರಲ್ ಬರೋದಿಲ್ಲ. ಇದು ಏನಾಯ್ತೋ ವ್ಲಾಗ್ ಅಂದಮೇಲೆ ಏನಾಯ್ತೋ ಓಪನ್ ಆಗಿ ಮಿಸ್ಟೇಕ್ ಮಾಡಿದ್ರು ಅಷ್ಟೇ, ಮಿಸ್ಟೇಕ್ ಮಾಡಿದ್ರು ಅಷ್ಟೇ, ನಾವು ಇರೋದೇ ಹಿಂಗೆ ಅನ್ನೋ ಥರ ತೋರ್ಸ್ಕೊಬೇಕು. ಕರೆಕ್ಟ್ ತಾನೇ? ಕರೆಕ್ಟ್ ಆಗಿದ್ರೆ ಕಮೆಂಟ್ ಸೆಕ್ಷನ್ ಕಾಮೆಂಟ್ ಕರೆಕ್ಟ್ ಅಂತ ಕಮೆಂಟ್ ಹಾಕಿ.
ಹೂ ಗಿಡ ನೋಡಿ ಸ್ನೇಹಿತರೆ ಎಷ್ಟಿದೆ. ಹೂ ತೋಟ, ಹೂ ತೋಟ ನೋಡಿ. ಹೂ ಹೂ ಕಿತ್ತಿದ್ದಾರೆ ಅನ್ಸುತ್ತೆ. ಇನ್ನು ಮೊಗ್ಗಿದೆ. ಬೆಳಗ್ಗೆ ತಾನೇ ಕಿತ್ತು ಹೂ ಮಂಡಿ ಅಂತಾರಲ್ಲ, ಅಲ್ಲಿ ಹಾಕಿ ಬಂದಿದ್ದಾರೆ ನಮ್ಮ ದೊಡ್ಡಪ್ಪ. ಇವಾಗ ಮೊಗ್ಗು ಮಾತ್ರ ಇದೆ ನೋಡಿ. ಸೈಡಲ್ಲೆಲ್ಲನೂ ಇದಾಕಿದ್ದಾರೆ ಅವರೆಕಾಯಿ. ಈ ಸೈಡಲ್ಲೆಲ್ಲ ಅವರೆಕಾಯಿ ಹಾಕಿದ್ದಾರೆ ಫುಲ್ಲು. ಅದಾದಮೇಲೆ ಈ ಕಡೆ ಫುಲ್ ತೋಟ ಸುತ್ತು ತೊಗರಿಕಾಯಿ ಹಾಕಿದ್ದಾರೆ. ಆ ತೊಗರಿಕಾಯಿ ಗಿಡ ಎಷ್ಟು ದೊಡ್ಡದಾಗಿದೆ ಅಂದರೆ ಒಳ್ಳೆ ಮರಗಳ ಥರ ಇದೆ. ತೋರಿಸ್ತೀನಿ, ಅದು ನೀಟಾಗಿ ತೋರಿಸ್ತೀನಿ ನೋಡಿ. ಇದು ಪಕ್ಕದವ್ರದ್ದು ತೋಟ, ಯಾರ್ದು ಅಂತ ಗೊತ್ತಿಲ್ಲ. ಇವತ್ತು ನಮ್ಮ ನಾವು ನಿನ್ನೆ ಮತ್ತೆ ಮೊನ್ನೆ ಒಂದು ಈವೆಂಟ್ ಇತ್ತು ಬೆಂಗಳೂರಲ್ಲಿ. ಈವೆಂಟ್ ಮುಗಿಸ್ಕೊಂಡು ನಮ್ಮಮ್ಮ ಮನೆಗೆ ಬಂದಿದ್ವಿ ಹಾಗೇನೆ. ಸೊ ನಮ್ಮ ದೊಡ್ಡಮ್ಮ ಅವರು ಬನ್ನಿ ತೋಟದಲ್ಲಿ ಹೂ ಮತ್ತು ತರಕಾರಿ ಇದೆ ಕಿತ್ಕೊಡ್ತೀವಿ, ಹಾಗೆ ಬಂದು ಹೋಗಿ ಅಂತ ಕರೆದ್ರು. ಅದಕ್ಕೋಸ್ಕರ ಬಂದ್ವಿ. ನೋಡಿ ಪುದೀನ ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ತೋಟಗಳಲ್ಲಿ ಇದೇ ಥರ ಅಲ್ಲ, ಒಂಥರ ಹಳ್ಳಿ ಚೆನ್ನಾಗಿರತ್ತೆ. ತೋಟ ತೋಟದಲ್ಲೇ ನಮ್ಗೆ ಏನು ತರಕಾರಿ ಬೇಕೋ ಹೆಲ್ತಿಯಾಗಿ ನಾವೇ ಬೆಳ್ಕೋಬೋದು, ನಾವೇ ಅದನ್ನು ಮಾಡಿಕೊಂಡು ತಿನ್ಕೋಬೋದು. ಸಿಟಿಗಳಲ್ಲಿ ಆ ಥರ ಆಗಲ್ಲ, ಪ್ರತಿ ಒಂದೂ ಅಂಗಡಿಗಳಲ್ಲಿ ಕೊಂಡ್ಕೋಬೇಕು, ಅದು ರೇಟ್ಗಳು ಜಾಸ್ತಿ. ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಬೆಳ್ಕೊಂಡಿದೆ. ಆ್ಯಕ್ಚುಲಿ ಇದನ್ನು ನಮ್ಮ ದೊಡ್ಡಮ್ಮ ಅವರು, ನಾವು ಮೇಲುಗಡೆ ಚಿಕ್ಕದು ಟೆರೆಸ್ gardening ಮಾಡಿದ್ದೀವಿ ಅಲ್ವಾ, ಮತ್ತು ಕೆಳಗಡೆನೂ ನಮ್ಮದು ಒಂದು ಗಾರ್ಡನ್ ಇದೆ. ಆ ಗಾರ್ಡನಲ್ಲಿ ಹಾಕಿ ಅಂತ ಹೇಳ್ಬಿಟ್ಟು ಹುಷಾರು ಪತ್ತಿರ ಇರೆ ಕರೆಂಟು.
ಕರೆಂಟ್
ಹ್ಞೂ ಅದಕ್ಕೆ ನೋಡಿ ಸೋರೆ ನೀರು. ಮಾತಾಡಿ ಪತಿರಾಯರೇ, ಹೇಗನ್ನಿಸ್ತಿದೆ ನಮ್ಮ ದೊಡ್ಡಮ್ಮ ಅವರ ತೋಟ ನೋಡಿ?
ತೋಟ ಅಂದ್ಮೇಲೆ ಚೆನ್ನಾಗೇ ಇರುತ್ತೆ, ಪೀಸ್ಫುಲ್ಲು, ಆರಾಮು.
ಇನ್ನೊಂದೇನಂದ್ರೆ ವಾಸು ಅವ್ರಿಗೆ ಈ ಥರ ಹಳ್ಳಿ ನೇಚರು ಮತ್ತೆ ಈ ತೋಟಗಳು ಈ ಥರದ್ದೆಲ್ಲ ತುಂಬ ಇಷ್ಟ ವಾಸುಗೆ. ಸೊ ಅಪರೂಪಕ್ಕೊಂದ್ಸಲ ಬರ್ತೀವಿ ಅಲ್ಲ, ನೋಡಿಕೊಂಡು ನೋಡಿ ಕಾಯಿ ಎಷ್ಟು ಬಿಟ್ಟಿದೆ, ಹೂ ನೋಡಿ ಎಷ್ಟಿದೆ, ಫುಲ್ಲು ಹೂ ಬಿಟ್ಟಿದೆ. ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಕೆ ಜಿ ಕಾಯಿ ಬಿಟ್ಟಿದೆ, ಚೆನ್ನಾಗಿದೆ. ಸೊ ಹೇಳ್ತಾ ಇದ್ದೆ ಅಲ್ವಾ, ನೆನ್ನೆ ಈವೆಂಟ್ ಇತ್ತು, ಮುಗಿಸ್ಕೊಂಡು ಹಾಗೆ ನಮ್ಮಮ್ಮ ಅವ್ರ ಮನೆಗೆ ಹೋದ್ವಿ. ನಮ್ಮ ದೊಡ್ಡಮ್ಮ ಅವರು ಫೋನ್ ಮಾಡಿ ಕರೆದ್ರು ಬನ್ನಿ ಅಂತ. ಸೊ ಬಂದಿದ್ದೀವಿ, ನಾವು ಬಂದಿದ್ದೀವಿ ಅಂತ ಪಾಪ ಒಬ್ಬಟ್ಟೆಲ್ಲ ಮಾಡ್ತಾ ಇದ್ದಾರೆ. ನಾವು ಹೀಗೆ ಒಂದು ವಾಕ್ ಹೋಗಿ ಬರ್ತೀವಿ ಅಂದ್ಕೊಂಡು ಇಲ್ಲಿ ಬಂದ್ವಿ. ಇದು ಯಾಕೋ ಎರಡು ಗಿಡ ಕಿತ್ತಾಕಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ನೋಡಿ ತೋಟ ಸುತ್ತು ಹಾಕ್ಕೊಂಡಿದ್ದಾರೆ ತೊಗರಿಕಾಯಿ ಗಿಡ. ಪತಿರಾಯರೇ ಪೋಸ್. ನೋಡಿ ಇದು ಯಾರೋ ಬೇರೆಯವ್ರದ್ದು ತೋಟ, ಅವರು ಹೂ ಗಿಡ ಹಾಕಿದ್ದಾರೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ನೋಡಿ ಎಷ್ಟು ಕಾಯಿ ಬಿಟ್ಟಿದೆ. ಇನ್ನು ಆ ಕಡೆ ಎಲ್ಲನೂ ಇದು ಬದನೆಕಾಯಿ ಗಿಡ, ಅದಾದಮೇಲೆ ಏನದು ಕನಕಾಂಬರಿ ಗಿಡ ಎಲ್ಲ ಹಾಕಿದ್ದಾರೆ, ಅದನ್ನು ತೋರಿಸ್ತೀವಿ. ನೋಡಿ ಫುಲ್ಲು ತೊಗರಿಕಾಯಿ, ಫುಲ್ಲು ಹೂ ತೋಟ. ಬನ್ನಿ ಪತಿರಾಯರೇ, ಆಗ್ಲೇ ಬರಬೇಕಿತ್ತು ನಾವು, ಬಿಸಿಲು ಜಾಸ್ತಿ ಇತ್ತು ಅಂದ್ಬಿಟ್ಟು ಇಷ್ಟೊತ್ತು ಸೊ ಮನೇಲಿ ಕೂತ್ಕೊಂಡು ಇವಾಗ ಬಂದ್ವಿ. ನನಗೆ ಇಲ್ಲಿಗೆ ಬಂದರೆ ಜಾಸ್ತಿ ತೋಟ ಕಡೆ ಹೋಗೋಣ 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 ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಅಲ್ಲಿ ಗಿಡಗಳು ನೋಡೋಕ್ಕೆ, ಈ ತರಕಾರಿಗಳು ನೋಡೋಕ್ಕೆ ಒಂಥರ ಖುಷಿ. ಲಾಸ್ಟ್ ಟೈಮ್ ಬಂದಿದ್ದಾಗ ಇಲ್ಲೆಲ್ಲನೂ ಸೊಪ್ಪು ಹಾಕಿದ್ರು ನಮ್ಮ ದೊಡ್ಡಮ್ಮ ಅವರು, ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಸೊಪ್ಪು ಸೀಡ್ಸು ಹಾಕಿದ್ರು. ಅದೆಲ್ಲನೂ ಖಾಲಿ ಆಗೋಗಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ರೋಸ್ ನೋಡಿ, ಮಧ್ಯ ಮಧ್ಯದಲ್ಲಿ ಈ ಥರ ರೋಸಸ್ ಕೂಡ ಹಾಕಿದ್ದಾರೆ. ನೋಡಿ ಈ ಥರ ಸೊಪ್ಪು ಹಾಕಿದ್ರು ತೋಟದಲ್ಲಿ.
ಎಷ್ಟು ಜನಕ್ಕೆ ತೋಟ ಇದೆ, ಎಷ್ಟು ಜನ ಇದೇ ಥರ ತೋಟ ಮಾಡ್ತಾ ಇದ್ದೀರಾ, ಎಷ್ಟು ಜನ ನಿಮ್ಮ ನೀವು ಯೂಸ್ ಮಾಡೋ ತರಕಾರಿನ ನೀವೇ ಬೆಳ್ಕೋತಾ ಇದ್ದೀರಾ, ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮಗೆ ಈ ಥರ ಎಲ್ಲ ಇಷ್ಟ, ತೋಟ ಮತ್ತು ತೋಟದಲ್ಲಿ ನಾವೇ ತರಕಾರಿ ಬೆಳ್ಕೊಳ್ಳೋದು, ಈ ಥರ ಎಲ್ಲ ಇಷ್ಟ. ಬಟ್ ಏನು ಮಾಡೋದು, ನಮಗೆ ಅಷ್ಟು ಇದಿಲ್ಲ. ವಾಸು ಅವ್ರಿಗೆ ಆ್ಯಕ್ಚುಲಿ ಪ್ಲ್ಯಾನಿಂಗ್ ಇದೆ ಒಂದು ಫಾರ್ಮ್ ಹೌಸ್ ಮಾಡಬೇಕು ಅಂತ, ಅಲ್ವಾ ಪತಿರಾಯರೇ? ಮಾತಾಡಿ.
ಮಾಡ್ಬೇಕಂದಿದೆ, ಮಾಡೋಣ ಮುಂದೆ ಯಾವತ್ತಿನ ಒಂದ್ ದಿವಸ ಆಗುತ್ತೆ.
ನೋಡಿ, ಇದು ಯಾರ್ದೋ ಪಕ್ಕದವ್ರದ್ದು ತೋಟ. ಅವರೆಲ್ಲನೂ ಶಾಮಂತಿಗೆನ ಶಾಮಂತಿಗೆ ಹಾಕಿದ್ದಾರೆ. ಕ್ಯೂಟಾಗಿದೆ, ಸೂಪರಾಗಿದೆ ನೋಡಿ. ಬನ್ನಿ ಪತಿರಾಯರೇ.
ಹ್ಮ್ ಬರ ಅವು.
ನೋಡಿ, ವಾಸು ಅವರು ಹಾವುಗಳಿರುತ್ತೆ ಬೇಡ ಬನ್ನಿ ಅಂತ ಕರೀತಾ ಇದ್ದಾರೆ. ಏನಿಲ್ಲ ಅನ್ಕೋತೀನಿ, ಬನ್ನಿ. ಚೆನ್ನಾಗಿದೆ ನೋಡಿ. ಈ ಕಡೆ ಸುತ್ತು ತೋಟಗಳೇನೆ. ಇನ್ನೊಂದು ನಿಮಗೆ ಚೆನ್ನಾಗಿರೋದು ಒಂದು ಇಮೇಜ್ ತೋರಿಸ್ತೀನಿ. ತೋಟಗಳಲ್ಲಿ ಆ ಟ್ರೋಲ್ ಆಗಿರೋ ಒಬ್ಬ ಆಂಟಿ ಫೋಟೋನ ಯಾವ ಥರ ಯೂಸ್ ಮಾಡ್ಕೋತಿದ್ದಾರೆ ಅಂದರೆ, ನೋಡಿ ಇಲ್ಲಿ ಹೀರೆಕಾಯಿ ಹಾಕಿದ್ದಾರೆ. ಹೀರೆಕಾಯಿ ಗಿಡ ಏನು ಅಷ್ಟು ಚೆನ್ನಾಗಿ ಬಂದಿಲ್ಲ ಅನ್ಸುತ್ತೆ, ಇಲ್ಲ ಮುಗ್ದೋಗಿದೆಯಾ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ ಗೊತ್ತಾ? ಕಾಣಿಸ್ತಾ ಇಲ್ಲ ನೋಡಿ, ಹಿಂಗೆ ಯೂಸ್ ಮಾಡ್ಕೊತಿದ್ದಾರೆ. ವಾವ್.
ದಾರಗಳು ಕಟ್ಟವ್ರೆ, ಎಡುತ್ತದೆ ಅತ್ತ ಇತ್ತ ಹೋಗ್ಬೇಡ್ರ, ದಾಟ್ಬೇಡ್ರ.
ಹಾಂ, ಇಲ್ಲ ನೋಡಿ, ಇಲ್ಲಿ ನಮ್ಮಮ್ಮ ನಮ್ಮ ದೊಡ್ಡಮ್ಮ ಹಾಯ್ ಮಾಡ್ತಾ ಇದ್ದಾರೆ. ಇದಿಷ್ಟು ಹೂ ತೋಟ ನೋಡಿ.
ಇನ್ನ ಒಂದು ಕೆಂಪು ತೋಟ ಇದೆ, ಹೋಗು ಆ ಕಡೆ.
ಹಾಂ, ಇಲ್ಲಿ ನೋಡಿ,
ಬಿಸಿಲು, ಆಮೇಲೆ ಹೋಗ್ತೀರಿ.
ನಮ್ಮ ದೊಡ್ಡಮ್ಮ ಅವರು ಇಲ್ಲಿ ಕನಕಾಂಬರಿ ಗಿಡ ಹಾಕಿದ್ದಾರೆ.
ಹ್ಮ್ ಸರಿ ಬಿಡು.
ಇದು ನೋಡಿ ಬದನೆಕಾಯಿ ಗಿಡ. ಇದು ನಾವು ಮೇಲೆಗಡೆ ಟೆರೆಸ್ gardening ಮಾಡಿದ್ದೀವಿ ಅಲ್ಲ, ಅಲ್ಲಿ ಹಾಕಿದ್ವಿ. ಅದು ಒಂದು ಕೊಟ್ಟು ಕಳಿಸಿದಿತ್ತು. ಎಲೆ ಏನೋ ಒಂದು ಸ್ವಲ್ಪ ಮುದುಡ್ಕೊಂಡಿದೆ. ಇದು ಸೀಡ್ಸು ಹಾಕಿದ್ದಾರೆ ಸೈಡಲ್ಲಿ. ನೋಡಿ ಇಲ್ಲಿ ಪಾಲಕ್ ಸೊಪ್ಪಿದೆ, ಏನೋ ಒಂದೊಂದು ಸೊಪ್ಪಿದೆ, ಎಲ್ಲ ಬೆಳೆದಿದ್ದಾರೆ. ಇರೋ ಆ ಕಡೆ ಇನ್ನೊಂದು ತೋಟ ಇದೆ, ಅದನ್ನು ತೋರಿಸ್ಕೊಂಡ್ ಬರ್ತೀನಿ.
ಹ್ಮ್ ಹಾವುಗಳಿರ್ತವೆ.
ಇಲ್ಲ, ನೋಡ್ಕೊಂಡು ಹೋಗ್ತೀನಿ. ನೋಡಿ ಇಲ್ಲಿ ಇನ್ನೊಂದು ತೋಟ ಇದೆ. ಈ ತೋಟ ಒಳಗಡೆ ಹೋಗಲ್ಲ, ಹಾವುಗಳಿರುತ್ತೆ, ಬನ್ನಿ ಬನ್ನಿ ಅಂತ ಕರಿತಾ ಇದ್ದಾರೆ. ಅದಕ್ಕೆ ಜಸ್ಟ್ ಈ ಥರ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಯಾರೋ ಪಾಪ
ಬಾ, ನಮ್ಮನು ಇಳಿಯ ಬಾ.
ನೋಡಿ ಪಾಪ ಅವರು ನಾವು ವಿಡಿಯೋ ಮಾಡ್ತಾ ಇದ್ರೆ ಬಮ್ಮ ನಮ್ಮನ್ನು ಹಿಡಿಯುವಂತೆ ಅಂತ ಕರಿತಾ ಇದ್ದಾರೆ. ಸುಮ್ಮನೆ ಹಾಗೆ ಹೋಗಿ ಒಂದು ಹಾಯ್ ಮಾಡಿ ಬರ್ತೀನಿ.
ಎಲ್ಲ ತಂದಿದ್ಲು ನನ್ನ ಮಕ್ಳು. ನಾವು ಕೆಲಸ ಮಾಡಿಸ್ತಾ ಇದ್ದೀರಿ ಅಂತ ಫೋಟೋ ಹಿಡಿ ನೀನು.
ಹಾ ತೆಗಿತೀನಿ ಆಂಟಿ.
ಹಾ, ಹಿಡಿ ಬಮ್ಮ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಹೂ ಕೀಳ್ತಾ ಇದ್ದಾರೆ ಇಲ್ಲಿ.
ಅಮ್ಮಿ, ಯಾವೂರಮ್ಮ ನಿಮ್ದು?
ನಮ್ಮದು ಬೆಂಗಳೂರು ಆಂಟಿ.
ನನ್ನ ನಗರಗಳಿರ್ತಾವಳ ಬೆಂಗಳೂರಾಗ.
ಮಾತಾಡ್ಸ್ತಾಳ ಪಾಪ.
ಮಾತಾಡಿಸ್ತಾ ಇದ್ದೀನಿ.
ಹ್ಞೂ, ಮಾತಾಡ್ಸ್ತಾವಳೆ.
ಆಯ್ತಾ ಆಂಟಿ ಊಟ ಎಲ್ರದೂ?
ಹ್ಞೂ, ಆಯ್ತಮ್ಮ, ಊಟ ಎಲ್ಲ ಆಯ್ತು.
ಹ್ಮ್ ಇದಿಷ್ಟು ಕೇಳ್ತೀರಾ ಆಂಟಿ ಇವತ್ತು?
ಇದೆಲ್ಲ ಆಗಲ್ಲ ಹೇಳಮ್ಮ, ಎಷ್ಟಾಗ್ತದ ಎಷ್ಟಾಗ್ತದ
ಇದೆಲ್ಲ ಆಗಲ್ಲ, ಇವತ್ತೆಲ್ಲ ಆಗಲ್ಲ, ಇದು ನಾಳೆ.
ಹಾಂ ಹಾಂ
ನಾಳೆ ಅಷ್ಟು ನಾಳೆ ಅಷ್ಟು.
ಹ್ಞೂ ಹ್ಞೂ ಹ್ಞೂ
ಇವತ್ತು ದಿನ ಸ್ವಲ್ಪ ಸ್ವಲ್ಪ ಕಿತ್ಕೊಳೋದು.
ಹ್ಞೂ ಹ್ಞೂ ರೇಟ್ ಇದೆಯಾ ಆಂಟಿ ಇವಾಗ ಹೂವು?
ಹ್ಮ್.
ಬೆಂಗಳೂರಾಗ ಐತೆ ರೇಟು.
ನಮ್ಮೂರಲ್ಲಿ ಒಂದು ಕೆ ಜಿನೇ ಜಾಸ್ತಿ ಆಂಟಿ.
ಎಷ್ಟು ಕೆ ಜಿ?
ಎಷ್ಟು ಒಂದು ಗೊತ್ತಿಲ್ಲ, ನಮ್ಮತ್ತೆ ತರ್ತಾರೆ, ರೇಟ್ ಜಾಸ್ತಿ ಹೂವು ಅಂತ ಹೇಳ್ತಾ ಇರ್ತಾರೆ, ಅದಂತೂ ಕೇಳಿಸ್ಕೊಂಡಿದ್ದೀನಿ.
ಹಾ.
ಹ್ಞೂ
ರೇಟ್ ಕೇಳಲ್ಲ ಬೆಂಗಳೂರ್ಕ.
ದೃಷ್ಟಿ ಆಗ್ಬಾರ್ದು ಅಂತನಾ ಆಂಟಿ?
ಹ್ಞೂ. ಇಡ್ಕೊ ಇಡ್ಕೊ, ಮನೆಯಲ್ಲಿ ಇಡ್ಕೊ ಮೇಡಮ್.
ಸರಿ ಆಂಟಿ, ಹೊರಡ್ತೀವಿ. Thanks aunty.
ಹಾ, ಸರಿಯಮ್ಮ. ನಿಮ್ದು ಊಟ?
ನಾವಿನ್ನೂ ತಿಂದಿಲ್ಲ, ತಿನ್ಬೇಕು.
ಮಳೆ ಏನೋ ಬಿಸಿ ಬಿಸಿ.
ನೋಡಿ ಸ್ನೇಹಿತರೆ ಹೇಗಿದೆ ಹೂ ತೋಟ. ನೋಡಿ ವಾಸವರೆಲ್ಲ ನೋಡ್ತಿದ್ದಾರೆ.
ಅಲ್ಲಿ ಜೂಮ್ ಹಾಕು, ಅಲ್ಲಿ ಹಳ್ಳಿನವ್ರು ನೋಡಿ ಇಬ್ರಾಳ್ ಬರ್ತಾವ್ರೆ, ಅಲ್ಲಿ ಜೂಮ್ ಹಾಕು.
ಅಲ್ಲಿ ನೋಡಿ ನಮ್ಮ ದೊಡ್ಡಪ್ಪ ಮತ್ತು ನಮ್ಮಪ್ಪ ಇಬ್ಬರು ಬರ್ತಾ ಇದ್ದಾರೆ ಎಲ್ಲೋ ವಾಕಿಂಗ್ ಹೋಗಿ.
ನಿಯಮ್ ಕೊಡಲ್ಲ.
ಬಿಸಿಲು ಜಾಸ್ತಿ, ನಾವಿವಾಗ ಮನೆ ಕಡೆ ಹೋಗೋಣ. ಸರಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ, ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, see you.